ನಾಳೆ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ಬೃಹತ್ ಪ್ರತಿಭಟನೆ. ಮೂಲಭೂತ ಹಕ್ಕುಗಳನ್ನು ಒತ್ತಾಯಿಸಿ ಚಿಂತಾಮಣಿಯ ತಾಲ್ಲೂಕ್ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ. ಭಾರತ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತಾರು ವರ್ಷಗಳು ಕಳೆದರೂ ಸಹ ಸಮಾನತೆಯ ಸಂವಿಧಾನದ ಅಡಿಯಲ್ಲಿ ಸಿಗಬೇಕಾದ ಮೂಲಭೂತ ಹಕ್ಕುಗಳನ್ನು ಯಾವುದೇ ಭ್ರಷ್ಟ ಅಧಿಕಾರಿಗಳಿಂದಾಗಲೀ ದುಷ್ಟ ರಾಜಕೀಯ ನಾಯಕರುಗಳಿಂದಾಗಲೀ ಹಕ್ಕುಗಳನ್ನು ಪಡೆಯಲು ಸಾಧ್ಯವಾಗುತ್ತಿಲ್ಲ. ಈ ಹಕ್ಕುಗಳನ್ನು ದಕ್ಕಿಸಿಕೊಳ್ಳಬೇಕಾದರೆ ಶಿಕ್ಷಣ, ಸಂಘಟನೆ, ಹೋರಾಟದ ಮೂಲಕ ಪಡೆದುಕೊಳ್ಳಲು ಮಾತ್ರ ಸಾಧ್ಯ ಎಂದು ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪ ರವರು ಹೇಳಿದರು. ಇಂದು ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದವರು ತಾಲೂಕಿನ ಮಿನಿ ಕಂಬಾಲಹಳ್ಳಿಯಲ್ಲಿ ಜೂನ್ ಇಪ್ಪತ್ನಾಲ್ಕು ರಂದು ಮೂಲಭೂತ ಹಕ್ಕುಗಳನ್ನು ಒತ್ತಾಯಿಸಿ ಚಿಂತಾಮಣಿಯ ತಾಲ್ಲೂಕು ಕಚೇರಿ ಮುಂಭಾಗದಲ್ಲಿ ಭಾರೀ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು. ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಅಂಬೇಡ್ಕರ್ ಭವನದಿಂದ ಮೆರವಣಿಗೆ ಮೂಲಕ ತಾಲ್ಲೂಕ್ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಜ್ಯ ಗೌರವಾಧ್ಯಕ್ಷರು ಆರ್ ಕಾಳಯ್ಯ, ಚೂಡಳ್ಳಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಉದಯಕವಿ ರವಿಚಂದ್ರ ಎಸ್, ರಾಜ್ಯ ಉಪಾಧ್ಯಕ್ಷರಾದ ಮಣಿಗಾನಹಳ್ಳಿ ಶ್ರೀನಿವಾಸ, ವಿ ಮಂಜುನಾಥ್, ರಾಜ್ಯ ಕಾರ್ಯಾಧ್ಯಕ್ಷರು ಮಿಸೇರಾಮಣ್ಣ, ರಾಜ್ಯ ಖಜಾಂಚಿ ಆನಂದ್ ಕುಮಾರ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಜೈ ಭೀಮ್ ಗಣೇಶ್, ಕನ್ನಡಾಂಬೆ ರಕ್ಷಣಾ ವೇದಿಕೆ ಸಿಂಹ ಘರ್ಜನೆ ಸೇನೆಯ ರಾಜ್ಯಾಧ್ಯಕ್ಷರಾದ ಮಂಜುನಾಥ್, ಮಹಿಳಾ ಘಟಕ ರಾಜ್ಯಾಧ್ಯಕ್ಷ ರೇಣುಕಾ ಸೇರಿದಂತೆ ಸಮುದಾಯಕ್ಕೆ ಸೇರಿದ ಎಲ್ಲಾ ಮುಖಂಡರು ಸ್ಥಳೀಯರು ಭಾಗವಹಿಸಿದ್ದರು.
ಇದೇ ತಿಂಗಳು ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘ ವತಿಯಿಂದ ಕೋಲಾರ ಜಿಲ್ಲೆ ಚಿಂತಾಮಣಿ ತಾಲೂಕು ಚಿಂತಾಮಣಿ ತಾಲೂಕು ಕಚೇರಿ ಮುಂಭಾಗದಲ್ಲಿ ಭಾರಿ ಬೃಹತ್
R K news, Imran Khan, Chintamani.
ಜೈ ಭೀಮ್, ಜೈ ಭೀಮ್. ಒಂದು ವೇಳೆ ಇದೇ ತಿಂಗಳು ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಚಿಂತಾಮಣಿ ತಾಲೂಕು ಕಚೇರಿ ಮುಂಭಾಗದಲ್ಲಿ ಭಾರಿ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಮೂಲಭೂತ ಹಕ್ಕುಗಳ ಒತ್ತಾಯವಾಗಿ ಒಂದು ಕಡೆ ಏನಿವತ್ತು ನಾವು ಈ ಎಲ್ಲ ವಿಚಾರ ಗೊತ್ತಿರತಕ್ಕಂಥ ವಿಚಾರ, ಇತಿಹಾಸ ದಾಖಲೆಗಳಲ್ಲಿ ಪುಟಗಳಲ್ಲಿ ನೋಂದಣಿ ಆಗಿರ್ತಕ್ಕಂಥ ಇಪ್ಪತ್ತು ಮೂರು ವರ್ಷಗಳ ಹಿಂದೆ ನೊಂದಂಥ ಜನ, ಬೆಂದಂಥ ಜನ, ಕಂಬಾಲಪಲ್ಲಿ ನೊಂದ ಜನಗಳಿಗೆ ಅವ್ರಿಗೂ ಅನ್ಯಾಯವಾಗಿದೆ. ಅಕ್ರಮವಾಗಿ ಮೂಲಭೂತ ಹಕ್ಕುಗಳು ಅವ್ರಿಗೆ ಸಿಕ್ಕಿಲ್ಲ. ಇದುವರೆಗೂ ಇಪ್ಪತ್ತ್ಮೂರು ವರ್ಷಗಳ ಕಳೆದರೂ ಸಹ ಅಲ್ಲಿಂದ ತನಕ ಇಲ್ಲಿವರೆಗೂ ಯಾವುದೇ ರೀತಿ ಅವ್ರಿಗೆ ಮೂಲಭೂತ ಹಕ್ಕು ಹಕ್ಕುಗಳು ಸಿಕ್ಕಿಲ್ಲ. ಯಾಕಂದರೆ ಅಲ್ಲಿ ಕಾಟಾಚಾರಿಗೆ ಅವ್ರಿಗೆ ಅಲ್ಲಿಂದ ಒಕ್ಕಲಿ ಬಿಡಿಸಿ ಇಲ್ಲಿ ಚಿಂತಾಮಣಿ ಕೋಲಾರ ರಸ್ತೆ ಹೊರವಲಯದಲ್ಲಿ ಕಾಟಾಚಾರಿಗ ಮತ್ತು ಪುಕ್ಕಟೆಯಾಗಿ ಅವ್ರಿಗೆ ಅವ್ರಿಗೆ ಒಂದು ವಸತಿ ಕೊಟ್ಟು ಅವ್ರಿಗೆ ಅಲ್ಲಿಂದ ಇಲ್ಲಿ ತನಕ ಮೂಲಭೂತ ಹಕ್ಕುಗಳು ಸಿಕ್ಕಿಲ್ಲ. ನಾವು ಮೂಲಭೂತ ಹಕ್ಕುಗಳನ್ನು ಒತ್ತಾಯಿಸಿ ಆ ನೊಂದಂಥ ಜನ, ಬೆಂದಂಥ ಜನ, ಅವ್ರಿಗೆ ಅನ್ಯಾಯಿತ ಜನರಿಗೆ ನಾವು ಮೂಲಭೂತ ಹಕ್ಕುಗಳನ್ನು ಒತ್ತಾಯಿಸಿ ಆ ಮೂಲಭೂತ ಹಕ್ಕುಗಳು ಸಂಘಟನೆ ಮುಖಾಂತರ ಕೊಡಿಸೋದ್ರ ಮುಖಾಂತರ ನಾವು ತಾಲೂಕು ಕಚೇರಿ ಮುಂಭಾಗದಲ್ಲಿ ದಿನಾಂಕ ಇಪ್ಪತ್ನಾಲ್ಕು ನಾಲ್ಕು ತಾರೀಕು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳು, ಪ್ರಗತಿಪರ ಚಿಂತಕರು, ಎಲ್ಲ ಸಂಘಟನೆ ಲೀಡರ್ಗಳು ಮತ್ತು ಎಲ್ಲ ಮಹಿಳಾ ಲೀಡರ್ಗಳು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಾಗಿ ನಾವು ಕೇಳ್ಕೊತೀರಿ. ಜೈ ಭೀಮ್.
ಜೈ ಭೀಮ್.
ಬಿ ಆರ್ ಅಂಬೇಡ್ಕರ್ ಭವನ ವತಿಯಿಂದ ತಾಲೂಕು ಕಚೇರಿ ಮುಂಭಾಗದವರೆಗೆ ಇಲ್ಲಿರ್ತಕ್ಕಂಥ ಚಿಂತಾಮಣಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಎಲ್ಲ ಮಹಿಳಾ ಸಂಘಟನೆಗಳು, ಎಲ್ಲ ಬರ್ತಾ ತಾಲೂಕು ಅಂಬೇಡ್ಕರ್ ಯುವ ಸಂಘ ಪದಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಎಲ್ಲ ಕೈ ಜೋಡಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಾಗಿ ವಿನಂತಿ. ಜೈ ಭೀಮ್.
ಜೈ ಭೀಮ್ ಬಂಧುಗಳೇ, ನಾಳೆ ಅಂದರೆ ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಚಿಂತಾಮಣಿ ತಾಲೂಕು ಕಚೇರಿ ಮುಂಭಾಗದಲ್ಲಿ ಏನು ಒಂದು ಬೃಹತ್ ಪ್ರತಿಭಟನೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ನಡೀತಾ ಇದೆ. ಆ ಒಂದು ಸಂಘಟನೆಗೆ ನಮ್ಮ ಕನ್ನಡಾಂಬೆ ರಕ್ಷಣಾ ವೇದಿಕೆ ಸಿಂಹಗರ್ಜನೆ ಸಹ ಸಹಕಾರ ಕೊಡೋದ್ರ ಮೂಲಕ ಭಾಗವಹಿಸ್ತಾ ಇದ್ದೀವಿ. ಈ ಈ ಒಂದು ನಮ್ಮ ಒಂದು ಪ್ರಜಾಪ್ರಭುತ್ವ ದೇಶದಲ್ಲಿ ಇವತ್ತು ನಾವು ಪ್ರಜೆಗಳಿಗೆ ಏನು ಮೂಲಭೂತ ಸೌಕರ್ಯಗಳು ಸಿಗಬೇಕು, ಆ ಸಿಗುವಂಥ ಸೌಲಭ್ಯಗಳು ಇವತ್ತು ನಾವು ಆ ಸರ್ಕಾರದ ವಿರುದ್ಧ ಹೋರಾಟ ಮಾಡಿ ಕಿತ್ಕೊಳ್ಳೋಂಥ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ. ಇವತ್ತು ಸರ್ಕಾರ ಏನು ಒಂದು ಸಂವಿಧಾನದ ಅಡಿನಲ್ಲಿ ಒಬ್ಬ ಮನುಷ್ಯ ಅಥವಾ ಒಂದು ಗ್ರಾಮದಲ್ಲಿ ಏನೇನು ಒಬ್ಬ ಮನುಷ್ಯನಿಗೆ ಜೀವ ಜೀವನ ಮಾಡೋದಕ್ಕೆ ಏನು ಅನುಕೂಲಗಳು ಬೇಕೋ ಆ ಅನುಕೂಲಗಳನ್ನು ಸರ್ಕಾರಗಳು ಸಮಯಕ್ಕೆ ತಕ್ಕನ ಒಂದು ಅವಧಿನಲ್ಲಿ ಮಾಡಿಕೊಟ್ರೆ ಇವತ್ತು ನಾವು ಈ ರೀತಿ ಒಂದು ಪ್ರತಿಭಟನೆ ಮೂಲಕ ಕೇಳೋಂಥ ಒಂದು ಸ್ಥಿತಿಗೆ ಬರ್ತಿರಲಿಲ್ಲ. ಆ ಒಂದು ಸ್ಥಿತಿಗೆ ನಮ್ಮ ರಾಜಕಾರಣಿಗಳು, ನಮ್ಮ ಜನಪ್ರತಿನಿಧಿಗಳು ಪ್ರತಿಯೊಬ್ಬರು ತಗೊಂಬಂದು ಇಟ್ಟಿದ್ದಾರೆ. ಇವತ್ತು ನಾವು ನಾವು ನಮ್ಮ ಸರ್ಕಾರದಲ್ಲಿ ನಾವು ಇವತ್ತು ಈ ಸರ್ಕಾರದಲ್ಲಿ ನಾವು ಆಡಳಿತ ನಡೆಸ್ತಾ ಇದೀವಿ ಅಂದರೆ ಆ ಒಂದು ಊರಲ್ಲಿ ಅದಕ್ಕೆ ವಿರುದ್ಧವಾದ ಒಂದು ಪಕ್ಷ ಇದ್ದರೆ ಆ ಊರಿನ ಅಭಿವೃದ್ಧಿ ಇನ್ನೊಂದು ಪಕ್ಷ ಬರೋವರೆಗೂ, ಇನ್ನೊಂದು ಸರ್ಕಾರ ಬರೋವರೆಗೂ ಕಾಯಬೇಕಾಗುತ್ತೆ. ಈ ರೀತಿ ತಾರತಮ್ಯದ ಒಂದು ಸರ್ಕಾರಗಳು ನಮ್ಮ ಒಂದು ನಾಡಿನಲ್ಲಿ ಹುಟ್ಕೊಂಡಿದ್ದಾವೆ. ಇವತ್ತು ನಮ್ಮ ರಾಜಕಾರಣಿಗಳು ಅದನ್ನು ಬಂಡವಾಳ ಮಾಡ್ಕೊಂಡು, ದಲಿತರು ಶೋಷಿತರನ್ನ ಬಂಡವಾಳ ಮಾಡ್ಕೊಂಡು ಅವರ ವೋಟ್ ಬ್ಯಾಂಕಿಗೋಸ್ಕರವಾಗಿ ಬಳಸ್ಕೊತಾ ಇದ್ದಾರೆ ವಿನ ಅವರಿಗೆ ಯಾವುದೇ ಒಂದು ಮೂಲಭೂತ ಸೌಕರ್ಯಗಳನ್ನು ಕೊಡ್ತಾ ಇಲ್ಲ. ಅದನ್ನು ಕೇಳಿದಾಗ ಒಂದೋ ಎರಡೋ ಒಂದು ಒಂದು ಒತ್ತಡ ಬಂದಾಗ ಒಂದೋ ಎರಡೋ ಮಾಡ್ತಾರೆ. ಅದನ್ನು ನೆಕ್ಸ್ಟು ಎಲೆಕ್ಷನ್ವರೆಗೂ ಕಾಯ್ದಿಟ್ಕೊತಾರೆ. ಎಲೆಕ್ಷನ್ ಮುಖ ತೋರಿಸ್ಕೊಂಡು ನಾನು ಗೆದ್ದಾಗ ಇದು ಮಾಡ್ತೀನಿ ಮಾಡ್ತೀನಿ ಅಂದ್ಕೊಂಡು ಭರವಸೆಗಳ ಮೂಲಕ ಕಾಲ ಕಳೀತಾ ಇದ್ದಾರೆ. ಇಂಥವರಿಗೆ ನಾವು ಸರಿಯಾಗಿ ಒಂದು ಪಾಠ ಕಲಿಸ್ಬೇಕು ಅಂದರೆ ಪ್ರತಿಯೊಬ್ಬರು ಇದರಲ್ಲಿ ಬರೀ ಮಿನಿ ಕಂಬಳ ಹಳ್ಳಿ ಒಂದೇ ಅಲ್ಲ, ಈ ನಮ್ಮ ನಾಡಿನಲ್ಲಿರೋಂಥ ಪ್ರತಿಯೊಂದು ಹಳ್ಳಿಗಳಲ್ಲೂ ಪ್ರತಿಯೊಬ್ಬ ಮನುಷ್ಯರು ಸಹ ಇಲ್ಲಿ ಒಂದೇ ಜಾತಿಗಾಗಿ ನಾವು ಸೀಮಿತವಾಗಿ ನಾವು ಮಾಡ್ತಾ ಇಲ್ಲ. ಅಂಬೇಡ್ಕರ್ ಅಂದರೆ ಅವ್ರ ಜಾತಿಗೆ ಅವ್ರು ಮಾಡ್ತಾರೆ ಅನ್ನೋದಲ್ಲ. ಇವತ್ತು ಪ್ರತಿಯೊಬ್ಬರಿಗೂ ಮೂಲಭೂತ ಸೌಕರ್ಯಗಳು ಬೇಕೇ ಬೇಕು. ಆ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು. ಕೈ ಜೋಡಿಸಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂಥ ಒಂದು ಕೆಲಸ ಮಾಡಿದಾಗ ಮಾತ್ರ ಇವತ್ತು ನಾವು ಈ ನಮ್ಮ ಏನು ಪ್ರತಿಭಟನೆಗಳು ಏನು ಮಾಡ್ತೀವಿ ಅದಕ್ಕೆ ಒಂದು ಜಯ ಸಿಗುತ್ತೆ. ನಮ್ಮ ಒಂದು ಮೂಲಭೂತ ಸೌಕರ್ಯಗಳಿಗಾಗಿ ಏನು ಮಾಡ್ತಾ ಇದ್ದೀವಿ ಅದು ನಮಗೆ ಸಿಗುವಂಥ ಒಂದು ಕೆಲಸ ಆಗುತ್ತೆ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಜೈ ಹಿಂದ್.
ನಮಸ್ಕಾರ, ನನ್ನ ಹೆಸರು ರೇಣುಕಾ, ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಜಿಲ್ಲಾ ಅಧ್ಯಕ್ಷರು ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದಲ್ಲಿ ಮಹಿಳಾ ರಾಜ್ಯಾಧ್ಯಕ್ಷರಾಗಿದ್ದೇನೆ. ಈ ಏನು ನಾವು ಇಲ್ಲಿ ಕಂಬಲ್ಪಲ್ಲಿಯಲ್ಲಿ ಅನ್ಯಾಯ ಅನ್ಯಾಯ ಆಗಿದೆ ಅನ್ನೋದು ವಿರುದ್ಧ ನಾವೇನು ಮೂಲಭೂತ ಸೌಕರ್ಯಗಳು ಮಾಡಬೇಕು ಅನ್ನೋ ಉದ್ದೇಶ ಏನು ಅಂತ ಹೇಳಿದ್ರೆ, ನಾವು ಇದನ್ನೆಲ್ಲ ಬುಕ್ಸಲ್ಲಿ ಓದಿದ್ವಿ, ನಮ್ಗೆ ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಆ ಬುಕ್ಸಲ್ಲಿ ಓದಿ ಡಾಕ್ಟರ್ ಮರಸೂರು ಕೃಷ್ಣಪ್ಪ ಅವ್ರು ಹೇಳಿದ್ರು, ಹೋಗ ಊರ್ನ ಒಂದ್ಸರಿ ಮೀಟ್ ಮಾಡ್ಕೊಂಬರೋಣ, ಅಲ್ಲಿ ಆಗಿರೋಂಥ ಅನ್ಯಾಯನ ನಾವು ಕೇಳೋಣ ಅಂತ ಹೇಳಿದಾಗ ಅಲ್ಲಿ ಅಲ್ಲಿ ಕೆಲವಂಥ ಜನ ಒಂಬತ್ತು ಜನನ ಸಜೀವವಾಗಿ ದಹನ ಮಾಡಿರೋದು. ಆ ದಹನ ಮಾಡಿರೋಂಥ ಮನೆಗಳಿಗೆ ಮೂಲಭೂತ ಸೌಕರ್ಯಗಳು ಕೊಡ್ತೀನಿ ಅಂತ ಹೇಳಿ ಏನೋ ಸ್ವಲ್ಪ ಸ್ವಲ್ಪ ಕೊಟ್ಟು ಬಿಟ್ಬಿಟ್ರು. ಏನು ಕೊಡಲಿಲ್ಲ ಅಂತ ನಾವು ಕೇಳಿದಾಗ, ನಾವು ಇಲ್ಲಿ ಸತ್ತರೆ ನಮ್ಗೆ ಉಳೋದಕ್ಕೆ ಜಾಗ ಇಲ್ಲ, ಆಮೇಲೆ ನಮ್ಗೆ ಯಾವುದೇ ಅಂತ ಸೌಕರ್ಯಗಳಿಲ್ಲ, ರೋಡಿನ ವ್ಯವಸ್ಥೆಗಳಾಗ್ಬೋದು, ನೀರಿನ ವ್ಯವಸ್ಥೆಗಳಾಗ್ಬೋದು, ಮತ್ತು ಅಲ್ಲಿ ಅಂಬೇಡ್ಕರ್ ಭವನ ಆಗ್ಬೋದು, ಅಂಗನವಾಡಿ ಆಗ್ಬೋದು, ಯಾವುದೂ ಇಲ್ಲಿಲ್ಲ. ಆಮೇಲೆ ನಾವು ಒಂದು ಮನೆಗಳಲ್ಲಿ ಹತ್ತತ್ತು ಜನ ಇದ್ದೀವಿ, ಅಲ್ಲಿ ಒಂದೊಂದು ಮನೆ ಇದೆ ನಮಗೆ. ಈವರೆಗೂ ನಮ್ಗೆ ಆವಾಗ ಕೊಟ್ಟಿರೋಂಥ ಇಪ್ಪತ್ತ್ಮೂರು ವರ್ಷದಿಂದ ಏನು ಕೊಟ್ಟಿದ್ದಾರೆ ಅಷ್ಟು ಬಿಟ್ಟರೆ ಮೂಲಭೂತ ಸೌಕರ್ಯಗಳು ನಮ್ಗೆ ಏನೂ ಇಲ್ಲಿ ಸಿಗ್ತಾ ಇಲ್ಲ. ಹಾಗಾಗಿ ನಮ್ಮ ಹತ್ರ ಅವ್ರು ಅಳಲು ತೋಡ್ಕೊಂಡಾಗ ಆವಾಗ ನಾವೆಲ್ಲ ಸೇರಿ ನಿಮಗೆಲ್ಲ ಏನು ಸಿಗಬೇಕು ಅನ್ನೋ ನ್ಯಾಯನ ನಾವು ನಮ್ಮ ಕಡೆ ಆಗಿರುವಂಥ ಸಂಘಟನೆಗಳ ಮುಖಾಂತರ ನಿಮ್ಗೆ ಕೊಡಿಸ್ತೀವಿ ಅಂತೇಳಿ ಹೇಳ್ತಾ ಇದ್ದೀವಿ. ಹಾಗಾಗಿ ನಾಳೆ ಎಲ್ಲ ಮಹಿಳಾ ಸಂಘಟನೆಗಳವರು ಮತ್ತು ಇಲ್ಲಿ ಏನು ಸ್ಥಳೀಯರು ಯಾರ್ಯಾರು, ಹಿರಿಯ ಮುಖಂಡರು ಯಾರ್ಯಾರು ಇದ್ದಾರೆ, ಯಾರು ರಾಜ್ಯಾಧ್ಯಕ್ಷರು, ಯಾರು ಪದಾಧಿಕಾರಿಗಳು, ಯಾರು ಮಹಿಳಾ ಒಕ್ಕೂಟದವರು, ಯಾರ್ಯಾರು ಎಲ್ಲ ಇದ್ದಾರೆ, ಇದು ಈ ಈ ನಮ್ಮ ಮೂಲಭೂತ ಸೌಕರ್ಯಗಳಿಗೆ ಏನು ಚಿಂತಾಮಣಿ ತಾಲೂಕು ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಕಂಬಾರಪಲ್ಲಿಯಲ್ಲಿ ಆಗಿರೋಂಥ ನ್ಯಾಯಕ್ಕೆ, ಆಮೇಲೆ ಹಲವಾರು ಹಳ್ಳಿಗಳಲ್ಲಿ ಆಗಿರೋಂಥ ನ್ಯಾಯದಲ್ಲಿ ನಾವು ಒಂದು ಸ್ವಲ್ಪ ಭಾಗಿಯಾಗ್ತೀವಿ ಅಂತೇಳಿ ಎಲ್ಲರೂ ಇದರಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ ಈ ಮುಖಾಂತರ ನಿಮ್ಮ ಮೀಡಿಯಾ ಮುಖಾಂತರ ಎಲ್ಲರನ್ನೂ ತಿಳಿಸ್ತಾ ಇದ್ವಿ. ಜೈ ಭೀಮ್.
ಜೈ ಭೀಮ್.